ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪ್ರಜ್ವಲ್ ರೇವಣ್ಣಗೆ ಎದುರಾಗಿತ್ತು ಎಂಥ ಕಾನೂನು ಕಂಟಕ. ಈಗ ಏನು ಮಾಡಿದ್ರು ಪತ್ತೆ ಆಗ್ತಿಲ್ಲ. ಅದೆಷ್ಟೋ ದಿನಗಳು ಕಳೆದು ಹೋಗಿವೆ. ಬ್ಲೂ ಕಾರ್ನರ್ ನೋಟಿಸ್ ಜಾರಿ ಮಾಡಿದ್ದಾಯ್ತು, ಒಂದು ತಂಡ ವಿದೇಶಕ್ಕೆ ತೆರಳಿದ್ದಾಗಿದೆ, ಜರ್ಮನಿನ, ಕತಾರ, ಈ ಥರ ಹಲವು ಪ್ರಶ್ನೆಗಳ ನಡುವೆ ಪ್ರಜ್ವಲ್ ರೇವಣ್ಣ ಹುಡುಕಾಟ ಮುಂದೆ ಸಾಗ್ತಿದೆ. ರೇವಣ್ಣ ಪರಪ್ಪನ ಅಗ್ರಹಾರ ಸೇರಿ ಆಗಿದೆ. ಆದರೆ ಈಗ ಎಂತಹ ಸಂಕಷ್ಟ ಎದುರಾಗಿದೆ ನೋಡಿ ಪ್ರಜ್ವಲ್ ರೇವಣ್ಣಗೆ. ಒಂದಕ್ಕಿಂತ ಒಂದು ಗಂಭೀರ ಆರೋಪಗಳು ಕೇಳಿಬಂದಿವೆ. ಸಂತ್ರಸ್ತೆಯರು ಒಬ್ಬರಲ್ಲ ಇಬ್ಬರಲ್ಲ, ಮೂವತ್ತು ಜನಕ್ಕೂ ಹೆಚ್ಚು ಜನರನ್ನ ಈಗ ಸಂಪರ್ಕ ಮಾಡಲಾಗಿದೆ. ಅಂದರೆ ಆ ಫೋಟೋದಲ್ಲಿದ್ದವರು, ವಿಡಿಯೋದಲ್ಲಿದ್ದವರು ಪತ್ತೆ ಹಚ್ಚಿ, ಗುರುತು ಪತ್ತೆ ಹಚ್ಚಿ ಎಸ್ ಐ ಟಿ ತಂಡ ಆ ಸಂತ್ರಸ್ತೆಯರನ್ನ ಸಂಪರ್ಕಿಸಿರೋದು. ಕೆಲವರು ಮುಂದೆ ಬರೋಕೆ ಹೆದರಿದ್ರು, ಅಂಜಿದ್ರು, ಕೌನ್ಸಿಲಿಂಗ್ ಆಯಿತು. ಕೆಲವೇ ಕೆಲವರು ದೂರು ಕೊಟ್ಟಿದ್ದಾರೆ. ಅದರಲ್ಲಿ ಬಹಳ ಸೀರಿಯಸ್ ಕೇಸ್. ಸರ್ಕಾರಿ ಅಧಿಕಾರಿಗಳು ಈಗ ಹೇಳಿಕೆಯನ್ನು ದಾಖಲಿಸಿದ್ದಾರೆ. ಕಿಡ್ನ್ಯಾಪ್ ಸಂತ್ರಸ್ತೆ, ಹಾಗೆ ಇನ್ನುಳಿದಂಥ ಕೆಲ ಜನಪ್ರತಿನಿಧಿಗಳು ಅಂತ ಹೇಳಲಾಗಿದೆ, ಪ್ರಭಾವಿಗಳು ಅಂತ ಅನ್ನಿಸ್ಕೊಂಡವ್ರ ಮೇಲೆ ದೌರ್ಜನ್ಯ ಆಗಿರೋದು, ಅವ್ರದ್ದೆಲ್ಲ ಸ್ಟೇಟ್ಮೆಂಟ್ ಬಂದಿದೆ ಮನೆಗೆಲಸದಾಕೆಯಿಂದ ಶುರುವಾಗಿ. ಈಗ ನೋಡಿ, ಮೂರನೇ ಎಫ್ ಐ ಆರ್ ಬಿದ್ದಿದೆಯಲ್ಲ, ಮೂರನೇ ಎಫ್ ಐ ಆರ್ನಲ್ಲಿ ಎಂತೆಂಥ ಕಠಿಣ ಸೆಕ್ಷನ್ಗಳನ್ನು ಹಾಕಲಾಗಿದೆ ಪ್ರಜ್ವಲ್ ರೇವಣ್ಣ ವಿರುದ್ಧ. ಅದು ಈಗ ಈ ಕೇಸ್ನ ಗಾಂಭೀರ್ಯತೆ ಮತ್ತು ಪ್ರಜ್ವಲ್ ರೇವಣ್ಣ ವಿರುದ್ಧ ಈ ಆರೋಪಗಳೆಲ್ಲ ಸಾಬೀತಾದರೆ ಎಷ್ಟು ಕಠಿಣ ಶಿಕ್ಷೆ ಬಂದು ಒದಗಬಹುದು, ಹಾಗೆ ರಾಜಕೀಯ ಭವಿಷ್ಯ ಏನಾಗಬಹುದು ಅನ್ನೋದಕ್ಕೆ ಕ್ಲಿಯರ್ ಪಿಕ್ಚರ್ ಕೊಡ್ತಿದೆ. I P C ಮುನ್ನೂರ ಎಪ್ಪತ್ತಾರು, ಮುನ್ನೂರ ಎಪ್ಪತ್ತಾರು ಬಾರ್ ಎರಡು, ಮುನ್ನೂರ ಐವತ್ನಾಲ್ಕು ಎ, ಮುನ್ನೂರ ಐವತ್ನಾಲ್ಕು ಬಿ, ಮುನ್ನೂರ ಐವತ್ನಾಲ್ಕು ಸಿ, ಐದುನೂರ ಆರು ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಯಾವ್ಯಾವುದು ಅದು, ಏನೇನು ಅದರ ಡೀಟೇಲ್ಸ್? ಮಹಿಳೆ ಮೇಲೆ ಪದೇ ಪದೇ ಅತ್ಯಾಚಾರ three seventy six two N, ಹಾಗೆ ಲೈಂಗಿಕ ಅನುಕೂಲಕ್ಕಾಗಿ ಬೇಡಿಕೆ ಇಟ್ಟಿರೋದು, ಬಟ್ಟೆ ಎಳೆದಾಡಿರುವಂಥ ಆರೋಪ, ಖಾಸಗಿ ಚಿತ್ರಗಳನ್ನು ಸೆರೆ ಹಿಡಿದು ವೀಕ್ಷಣೆ ಮಾಡೋದು, ಆಕೆ ಒಪ್ಪಿಗೆ ಇಲ್ಲದೆ ಪ್ರಸಾರ ಮಾಡಿರೋದು, ಬೆದರಿಕೆ ಹಾಕಿರೋದು, ಈ ಥರ ಕಠಿಣ ಸೆಕ್ಷನ್ಗಳನ್ನು ಹಾಕಲಾಗಿದೆ. ಸಿ ಐ ಡಿ ಅಡಿಯಲ್ಲಿ ಈಗ ಎಫ್ ಐ ಆರ್ ದಾಖಲಾಗಿದ್ದು ಪ್ರಜ್ವಲ್ ರೇವಣ್ಣಗೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ. ರೇಪ್ ಕೇಸ್ ಬಿದ್ದಿದೆ ಅಂದ್ರೇ ಆ ಕೇಸ್ನ ಗಾಂಭೀರ್ಯತೆ ಮೇಲೆ ಜೀವಾವಧಿ ಶಿಕ್ಷೆ ತನಕ ಆಗಬಹುದು ಮತ್ತು ಜಾಮೀನು ಸಿಗೋದಕ್ಕೆ ಅವಕಾಶ ಇರಲ್ಲ. ಅಂಥದ್ರಲ್ಲಿ ಇಲ್ಲಿ ಒಂದಲ್ಲ ಎರಡಲ್ಲ ಮೂರಾಗಿದೆ, ಇನ್ನೆಷ್ಟಾಗುತ್ತೋ ಗೊತ್ತಿಲ್ಲ. ಬರೀ ಅತ್ಯಾಚಾರ ಅಲ್ಲ, ಪದೇ ಪದೇ ಅತ್ಯಾಚಾರ ಕೇಸ್ ಬಿದ್ದಿದೆ. ಸೊ ಪ್ರಜ್ವಲ್ ರೇವಣ್ಣ ಯಾವುದೇ ಕ್ಷಣದಲ್ಲಿ ಲಾಕ್ ಆಗಬಹುದು ಮತ್ತು ಲಾಕ್ ಆದರೆ ಹೊರಗಡೆ ಬರೋದು ಅಷ್ಟು ಸುಲಭ ಇಲ್ವಾ? ಈ ಆರೋಪಗಳೆಲ್ಲ ಸಾಬೀತಾಗಿದ್ದೇ ಹೌದಾದಲ್ಲಿ, ಯಾಕಂದರೆ ಎಸ್ ಐ ಟಿ ಈಗಾಗಲೇ ಪೂರಕ ಸಾಕ್ಷಿಗಳನ್ನು ಕಲೆ ಹಾಕ್ತಿದ್ದೀವಿ ಅಂತ ಹೇಳ್ತಿರೋದ್ರಿಂದ ರೇವಣ್ಣ ಫ್ಯಾಮಿಲಿಗೆ ಬಹುದೊಡ್ಡ ಸಂಕಷ್ಟ ಎದುರಾದಂತೆ ಕಾಣಿಸ್ತಿದೆ. ಯಾಕಂದ್ರೆ ಬಚಾವಾಗೋಕಿರುವಂಥ ಏಕೈಕ ಮಾರ್ಗ ಅಂದ್ರೆ ಅದು ವಿಡಿಯೋಗಳೆಲ್ಲ ಫೇಕ್ ಅಂತ ಸಾಬೀತಾಗಬೇಕು. ಆದ್ರೆ ಟೆಕ್ನಾಲಜಿ ಈಗ ಈಸಿಯಾಗಿ ಎಲ್ಲದಕ್ಕೂ ದಾರಿ ತೋರಿಸುತ್ತಲ್ಲ. ವಿಧಿವಿಜ್ಞಾನ ಪ್ರಯೋಗಾಲಯದಲ್ಲಿ ಮೊಬೈಲ್ ವಿಡಿಯೋಸ್ ಯಾರ ಮೊಬೈಲಿಂದ ಬಂತು, ಯಾರ ಮೊಬೈಲಲ್ಲಿ ಚಿತ್ರೀಕರಣ ಆಯಿತು, ಮತ್ತಿದು ರಿಯಲ್ಲ ಫೇಕಾ ಮಾರ್ಫ್ ಮಾಡಿದ್ದ ಅನ್ನೋದನ್ನು ಕಂಡುಹಿಡಿಯೋದಕ್ಕೆ ಚಿಟಿಕೆ ಹೊಡೆಯುವಷ್ಟು ಸಮಯ ಸಾಕು. ಹಾಗಾಗಿ ಅಷ್ಟು ಸುಲಭ ಇಲ್ಲ ಈ ಕೇಸ್. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.